ನಾವು ದಿವಸ ಪ್ರಾರ್ಥನೆಯನ್ನು ಹಾಡಿಸೋದು ನಮಗೆ ಹಾಡಕ್ಕೆ ಬರ್ತೈತೆ ಅಂತ ತೋರಿಸೋದಕ್ಕಲ್ಲ. ದಿನನಿತ್ಯದ ಕೆಲಸದಲ್ಲಿ ಆ ಕಡೆ ಈ ಕಡೆ ಕೆಲವು ಮಂದಿ ತೋಟಪಟ್ಟಾಗಿರ್ತಾರೆ, ಕೆಲವು ಮಂದಿ ಮನೆಯೊಳಗೆ ಕೆಲಸ ಮಾಡ್ತಿರ್ತಾರೆ, ಇನ್ನು ಕೆಲವು ಮಂದಿ ಹೊರಗೆ ಹೋಗಿ ಕೆಲಸ ಮಾಡ್ತಾರೆ. ಮನಸ್ಸು ಆ ಕಡೆ ಈ ಕಡೆ ಹೋಗಿರ್ತದಲ್ಲ, ಆ ಕಡೆ ಈ ಕಡೆ ಹೋಗುವಂಥ ಮನಸ್ಸನ್ನು ಒಂದೇ ಜಗದಾಗ ನಿಲ್ಲಿಸ್ಬೇಕಾದ್ರೆ ಸಾಮೂಹಿಕ ಪ್ರಾರ್ಥನೆ ಅನ್ನುವಂಥದ್ದು ಬಹಳ ಅವಶ್ಯವಾಗಿರುವಂಥದ್ದು. ಈಗ ನೀವು ಈ ಕಡೆ ಸಾಂಗ್ಲಿ ಕಡೆ ಹೋದ್ರಿ ಅಂತ ತಿಳ್ಕೊಡ್ರಿ, ಅವ್ರ ಮನೆ ನಿಮಗೆ ಗೊತ್ತಿಲ್ಲ. ಅವ್ರ ಮನೆ ನಿಮಗೆ ಗೊತ್ತಿಲ್ಲ ಅಂದ ಕೂಡಲೇನ ನಾವೆಲ್ಲಿ ಬರ್ಬೇಕಂತ ಕೇಳಿದ್ರೆ ಏನು ಮಾಡ್ತೀರಿ? ಲೊಕೇಶನನ್ನು ಕಳಿಸ್ತೀರಿ ಅವ್ರಿಗೆ. ಈ ಲೊಕೇಶನ್ ಹಾಕಿದ್ರಿ ಅಂದ್ರೆ ಆ ಲೊಕೇಶನ್ ಹಿಡ್ಕೊಂಡು ನಿಮ್ಮ ಹತ್ರ ಬರ್ತಾರ ಅವ್ರು. ಗೊತ್ತಿಲ್ಲಾರ್ದ ಜಾಗಕ್ಕೆ ಹೋಗ್ಬೇಕಾದ್ರೆ ಲೊಕೇಶನ್ ಅನ್ನುವಂಥದ್ದು ಎಷ್ಟು ಅವಶ್ಯಕತೆ ಐತಲ್ಲ, ಹಂಗ ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡುವಂಥ ಕಾರಣ ಏನು ಅಂತಂದ್ರೆ ಲೊಕೇಶನನ್ನು ಕಳಿಸೋದು ನಾವು ಯಾರಿಗೆ? ಭಗವಂತನಿಗೆ. ನಾವು ಕರೆಯೋರು ಸಾವಿರ ಅಲ್ಲ, ಲಕ್ಷ ಮಂದಿ ಅದಾರ, ಕೋಟಿ ಅದಾರ, ಎಷ್ಟೋ ಕೋಟಿ ಜನ ಅದಾರ, ದಿವಸ ಅವನನ್ನ ಕರಿತಿರ್ತಾರ. ಎಲ್ಲಿ ಅಂತ ಹೋಗ್ಬೇಕು ಅವ? ಸಂಕ ಅನ್ನುವಂಥ ಗ್ರಾಮದೊಳಗೆ ಎಲ್ಲರೂ ಒಟ್ಟಾಗಿ ಕೂಡ್ಕೊಂಡು ಬಸವ ಪ್ರಾರ್ಥನೆ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡೋದ್ರ ಮುಖಾಂತರವಾಗಿ ಭಗವಂತನಿಗೆ ಸೊಕ್ಕೆ ಲೊಕೇಶನ್ ಸೆಂಡ್ ಮಾಡಿದ್ರೆ ಇಟ್ಟು ಮಂದಿ ಅಟ್ ಅ ಟೈಮ್ ನನ್ನ ನೆನೆಯಾಕತ್ತಾರ ಅಂದ್ರೆ ನಾ ಇಲ್ಲಿ ಹೋಗ್ಬೇಕಂತ ತಿಳ್ಕೊಂಡು ಲೊಕೇಶನ್ ಹಿಡ್ಕೊಂಡು ಇಲ್ಲಿ ಬರ್ತಾನ ಅನ್ನೋ ಕಾರಣಕ್ಕೆ ಪ್ರಾರ್ಥನೆ ಮಾಡೋದು. ಇಲ್ಲಿ ಚಪ್ಪಾಳಿ ಹೊಡಿತೀರಿ, ಹಾಡಂದ್ರೆ ಸುಮ್ಮನೆ ಕುಂದಿರ್ತೀರಿ. ಏನು ಮಾಡೋದು ನಾವು? ದನಿ ಗುಡಿಸ್ಬೇಕು. ಜಗಳ ನಡೆದ್ರೆ ನೋಡ್ಬೇಕು, ನಿಮ್ ಜಗಳ ಬಿಡಿಸಾಕ ಹತ್ತು ಮಂದಿ ಆದ್ರೂ ಸಾಲೋದಲ್ಲ. ಹಾಡು ಅಂದ ಕೂಡ್ಲೇನ ಭಾವಪರವಶರಾಗಿರ್ಬೇಕ್ರಿ. ಎಷ್ಟು ತನ್ಮಯರಾಗಿರ್ಬೇಕು ಗೊತ್ತನು? ಪ್ರವಚನವನ್ನ ಕೇಳೋ ಮುಂದಾಗ್ಲಿ ಹಾಡು ಮುಂದಾಗ್ಲಿ ತನ್ಮಯತೆ ಬಾಳ್ಬೇಕು. ತನ್ಮಯತೆ ಅಂದ್ರೇನು? ಇದ್ದ ಜಗದಾಗ ನನ್ನನ್ನು ನಾನು ಮರೆಯುವುದು. ಇಲ್ಲೇ ಮನೆ ವಿಚಾರ ತಲೆಯಾಗಿಟ್ಕೊಂಡು ಬರಬಾರ್ದು. ನಾನು ದೊಡ್ಡವ ಸಣ್ಣವ ಅನ್ನುವಂಥ ವಿಚಾರವನ್ನು ತಲೆಯಾಗಿಟ್ಕೊಂಡು ಬರಬಾರ್ದು. ತನ್ಮಯರಾಗಿ ಬಿಡ್ಬೇಕು. ಒಂದು ಮೂರು ತಾಸಿನ ಪಿಕ್ಚರ್ ನೋಡಕ್ಕೆ ಹೋದ್ರೆ ಎಷ್ಟು ತನ್ಮಯರಾಗಿರ್ತೀರಿ ನೀವು? ಇಬ್ಬರು ಪಿಕ್ಚರ್ ನೋಡಕ್ಕೆ ಹೋಗ್ಯಾರ. ಪಿಕ್ಚರ್ ನೋಡಕ್ಕೆ ಹೋದಂಥ ಟೈಮ್ದೊಳಗೆ ನಮ್ಮ ಮಂದಿಗೆ ಇಲ್ಲಿ ಒಂದಿಷ್ಟು ಮಂದಿ ಆ ಕಡೆ ಈ ಕಡೆ ದಂಡಿಗೆ ಕುಂದ್ರವ್ರು ಮೊನ್ನೆ ಹೇಳಿದ್ರಲ್ಲ ನನಗೆ, ಇಲ್ರಿ ಒಂದಿಷ್ಟು ಹಾಕೊಂಡು ಬಂದಿರ್ತೀವಿ, ಉಗುಳಾಕ ಅನುಕೂಲ ಆಕೈತೆ ಅಂತ ದಂಡಿಗೆ ಕುಂದಿರ್ತೀವಿ ಅಂದಾಗ ಹಣಿ ಹಣಿ ಬಡ್ಕೊಂಡೆ ನಾನು. ಅವ್ರು ಪಿಕ್ಚರ್ ಹೋದಾಗನು ಬಾಯಾಗ ಹಾಕೊಂಡ ಹೋಗ್ಯಾರ. ಹಿಂಗೆ ಹಾಕೊಂಡು ಹೋದಾಗ ಪಕ್ಕದಾಗಿದ್ದಾಗ ಕೇಳಿದವ, ಮತ್ತು ಬಾಯಾಗ ಎಲ್ಲಡಿಕೆ ಹಾಕೊಂಡ್ ಬಂದೀನಿ ಉಗುಳ್ದೆಲ್ಲಿ ಅಂದವ. ಅವ ಪಕ್ಕದಾಗಿದ್ದ ಪಕ್ಕದಾಗಿದ್ದಾವ ಏನು ಅನ್ಬೇಕು, ನಿನ್ನ ಮಗ್ಳಿಗೆ ಯಾವದಾರ ಅವ್ನ ಕಿಶದ ಉಗುಳು ಅಂದವ.
ನಿನ್ನ ಮಗ್ಗಲ್ದಾಗ ಯಾವದಾನ ಅವ್ನ ಕಿಶೆದಾಗ ಉಗುಳು ಅಂದ ಕೂಡ್ಲೇನ ಇವ ಅಂದ, ಅಲ್ಲೋ ಅವನ ಕಿಶೆದಾಗ ಉಳಿದ್ರೆ ನನ್ನ ಹೆಂಗ್ ಬಿಡ್ತಾನವ ಅಂತ. ಅವನ ಕಿಶೆದಾಗ ನಾ ಉಗುಳಿದೆ ಅಂದ್ರೆ ನಾನು ಹೊಡೆಯಂಗಿಲ್ಲ ನಾವ. ಹಿಂಗೆ ಕೇಳಿದ ಕೂಡಲೇ ಅವ ಅಂದಂತ, ಮತ್ ನಿನ್ನ ಕೊಟ್ಟಾಗ ನಾನು ಬಾಯಾಗ ಹಾಕೊಂಡ್ ಬಂದೀನಿ, ಎಷ್ಟೊತ್ತಿ ಮಟ್ಟ ನಿನ್ನ ಕಿಶೆಗ ಉಗುಳ್ಯಾಗ ನಿನ್ನ ಕಿಶೆದಾಗ ನಾ ಉಗುಳಿನಲ್ಲ, ನಿನಗೆ ಗೊತ್ತಾಗೈತನ ಅಂದ ಅವ. ಇವನ್ ಕಿಶೆದಾಗ ಅವ ಉಗುಳಿದ್ದ, ಇವ್ನ್ ಗೊತ್ತಾಗಿಲ್ಲ. ಕಾರಣ ತನ್ಮಯತೆ. ಪಿಕ್ಚರ್ ನೋಡೋದ್ರಾಗ ತನ್ಮಯತೆ ಆಗಿದ್ದಕ್ಕೆ ಮಗ್ಗಲ್ಲ ಕಿಶೆದಾಗ ಎಲ್ಲಡಿಕೆ ಉಗುಳಿದ್ರು ಗೊತ್ತಾಗ್ಲಾರ್ದಂಗೆ ಕುಂತಿದ್ದ ಅಂದ್ರೆ ಮೂರು ತಾಸಿನ ಪಿಕ್ಚರ್ ನೋಡಾಕನ ಇಟ್ಟು ಚಂದ ಕುಂದಿರ್ತಾರ ಅನ್ನೋದಾದ್ರೆ, ಇದು ಭಗವಂತ ಈ ನಾಡಿನೊಳಗೆ ಅನೇಕ ರೀತಿಯಾಗಿರ್ತಕ್ಕಂತಹ ಅಂಧಕಾರವನ್ನ ಅಜ್ಞಾನವನ್ನ ಹೊಡೆದೋಡಿಸುವಂತ ಒಬ್ಬ ಮಹಾತ್ಮನ ಚರಿತ್ರೆಯನ್ನು ಕೇಳಬೇಕಾದ್ರೆ ಅದಕ್ಕಿಂತ ಹತ್ತು ಪಟ್ಟು ತನ್ಮಯರಾಗಿನೇ ಕುಂದಿರ್ಬೇಕು, ಅದನ್ನು ಚಂದಾಗಿ ನಾವು ಹಾಡ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಿ ಇವತ್ತಿನ ಪ್ರಾರ್ಥನೆಯನ್ನು ಆರಂಭ ಮಾಡೋಣ. ಹೋಗೋರ್ನ ಬರೋರ್ನ ಒಟ್ಟ ನೋಡ್ಬ್ಯಾಡ್ರಿ, ಈ ಕಡೆ ಲಕ್ಷ್ಯ ಇಟ್ಕೋರಿ. ಬರೋರು ಬರ್ತಾರ, ಹೋಗೋರು ಹೊಕ್ಕಾರ. ಅವರೆಲ್ಲಿ ನಿಮ್ಮವ್ರು ಅದಾರ, ಅವರು ಅವರು ಮನುಷ್ಯರ ಅದಾರ. ಇಲ್ಲಿ ಅಷ್ಟೇ ಈ ಕಡೆ ನೋಡ್ಬೇಕು. ಆ ಕಡೆ ಹುಡುಗರು ಒಂದ್ ಸ್ವಲ್ಪ ಇದು ನಡುವು ಯಾಕೆ ಭಾಳ ಗ್ಯಾಪ್ ಆಗಾಕತ್ತೈತ್ರಿ, ಇದು ಯಾವಾಗ ತುಂಬತೈತಿ? ಇದು ಏನು ತುಂಬಲಾರ್ದಂಗೆ ಆ ಕಡೆ ಈ ಕಡೆ ಅದಾರೋ ಏನು ಊರಾಗ ಎಲ್ಲಿ ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ತಾಯಂದ್ರೆ ಹೆಂಗೈತೆ ಹಂಗಿದು ಒಂದು ಸ್ವಲ್ಪ ತುಂಬಿ ಬಿಟ್ಟು ಇಷ್ಟು ಆನಂದ ಆಕತಿ, ಭಾಳ ಆನಂದ ಆಕತಿ. ದಯಮಾಡಿ ಆ ಕಡೆ ಈ ಕಡೆ ನಿಂತವ್ರನ್ನ ಒಂದು ಸ್ವಲ್ಪ ನೀವು ನೀವು ಆಮೇಲೆ ನಿಂತ ನಿಂದ್ರಸೋರು ಸಹಿತ ಅಲ್ಲೇ ಕುಂತು ಬಿಡ್ಬೇಕು, ಅಂದ್ರೆ ಚಂದ ಆಗ್ತದೆ. ಬರೋರ್ಗೆ ಒಂದು ಸ್ವಲ್ಪ ಗೌರವದಿಂದ ಸೂಕ್ಷ್ಮವಾಗಿ ಕುಂದರ್ಸ್ಬೇಕು. ಚಲೋ ಮಾಡೋಣ್ರಮ್ಮ, ಚಲೋ ಮಾಡೋ. ಹಾಡ್ತೀರಿ ಇವತ್ತ? ಎಷ್ಟು ಮಂದಿ ಹಾಡಂಗಿಲ್ಲ ಕೈ ಎತ್ರಿ? ಶಾಣೆ ಇದ್ದೀರಿ ನೀವು, ಸಂಕದವ್ರು ಭಾಳ ಶಾಣೆ ಇದ್ದೀರಿ. ಅಯ್ಯವ್ವ ನೋಡಿ, ಒಬ್ರು ಕೈ ಎತ್ತಿಲ್ಲ ನೋಡಿ ನೀವು. ಅಂದ್ರೆ ಹುಟ್ರು ಹಾಡ್ತೀರಂತ ಕೈ ಎತ್ತಿರಿ ಹೌದಲ್ಲ? ಎಷ್ಟು ಮಂದಿ ಹಾಡ್ತೀರಿ? ಹಂಗಂದ್ರೆ ಇವತ್ತು ನಾ ಯಾಕೆ ಹಾಡಿ, ನೀವು ಹಾಡ್ತೀರಂದ್ರೆ ಮತ್ತೆ ನಾ ಏನೈತಿ ಹಾಡೋದು? ನಮ್ಮ ಕುಟಾಗ ಹಾಡ್ರಿ. ನಮ್ಮ ಗವಾಯಿಗಳು ನೋಡ್ರಿ, ಅಂತ ಅಪರೂಪದ ಇಲ್ಲೇ ನಿಮ್ಮ ಮೂರು ಗವಾಯಿಗಳು, ಸೂರ್ಯಕಾಂತ ಗವಾಯಿಗಳು, ನಮ್ಮ ಸಂಗಮೇಶ್ ಪಾಟೀಲ್ ಗವಾಯಿಗಳು. ನಮ್ಮ ಸಂಗಮೇಶ್ ಪಾಟೀಲ್ ಗವಾಯಿಗಳಂತ ಗವಾಯಿಗಳು ಸಿಗೋದು ಭಾಳ ಅಪರೂಪ. ಯಾಕಂದ್ರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಸಂಗೀತದ ಜ್ಞಾನ ಅವ್ರದ್ದು. ನಮ್ಮ ಮಂದಿ ಟ್ರ್ಯಾಕ್ನಾಗ ಹಾಡಿದ್ದನ್ನು ಕೇಳಿದ ಮಂದಿ ಆ ಮಂದಿ ಯಾರ ಬಂದು ಇರೋ ಹಾಡನ್ನು ಕೆಟ್ಟದಾಗಿ ಹಾಡಿಬಿಟ್ರೆ ಅಂಥವ್ರು ಕರ್ಕೊಂಬಂದು ಸನ್ಮಾನ ಮಾಡಕತ್ತಾರೆ ಈಗ ವೇದಿಕೆ ಮೇಲೆ. ನೀವು ಯೂಟ್ಯೂಬ್ನಾಗ ಅದ್ರಾಗ ನೋಡ್ರಿ ನೀವು. ಆದ್ರೆ ಇವ್ರ ಮಾತು ಹಾಡನ್ನು ಕೇಳಿದ್ಬಿಟ್ರೆ ಆನಂದ ಅನಿಸ್ತದ ಅಂತ ಹಾಡು ಹಾಡ್ತಾರೆ. ಎಲ್ಲರೂ ಏಕಕಾಲಕ್ಕೆ ಅಂತೀರಿ. ನಾಳೆ ಬ್ಯಾರೆ ಸ್ವಾಮಿಗಳು ಬಂದಾಗ ಏನ್ರಿ ಎಲ್ಲರೂ ಎಷ್ಟು ಚಂದ ಕಲ್ತಾರಲ್ಲ ಅಂತ ಇದು ಒಂಥರ ಪರೀಕ್ಷೆ ಇದ್ದಂಗಿದೆ ಬಸವ ಪುರಾಣ. ನಾಳೆ ಬಂದವರೆಲ್ಲ ನಿಮ್ಗೆ ಗಮನಿಸ್ತಿರ್ತಾರೆ, ಎಷ್ಟು ಚಂದ ಕುಂದಿರ್ತಾರ, ಎಷ್ಟು ಚಂದ ಹಾಡ್ತಾರ, ಇದನ್ನ ಎಷ್ಟೋ ಮಂದಿ ಲೈವ್ನಾಗ ನೋಡ್ತಿರ್ತಾರ. ಹಾಗಾಗಿ ನೀವೆಲ್ಲರೂ ಒಂದ್ ಸ್ವಲ್ಪ ಜೋರು ದನಿ ಒಳಗೆ, ನಮ್ಮ ದನಿ ಹೋಗೈತೆ ಅಯ್ಯವ್ವ, ದಿವಸ ಅಡ್ಡಾಡಕತ್ತೀವಿ ನಾವು. ಅಜ್ಜಾರ ಪಾಪ ಮುಂಜಾನೆ ಸಂಜೆ ಮಟ್ಟ ಅವ್ರು ಅಡ್ಡಾಡ್ತಾರ, ನಾ ಇಲ್ಲಿಂದ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಮತ್ತೊಳ್ಳಿ ಆರು ಗಂಟೆಗೆ ಇಲ್ಲಿ ಬಂದು ನಿಮ್ಮ ಮುಂದೆ ಪ್ರವಚನ ಕೇಳಾಕ ಕುಂದಿರ್ತೀವಿ. ಆದ್ರೆ ಇದು ಆನಂದ ಆಗ್ಬೇಕನ್ನೋ ಕಾರಣಕ್ಕೆ ಎಲ್ಲರೂ ಹಾಡ್ತೀರಿ, ಈ ಕಡೆ ಈ ಕಡೆ ಹಾಡ್ತೀರಿ.
ಶ್ರೀ ಗುರು ಪರಂಜ್ಯೋತಿ ನಿರಾಕಾರಂ ಪರಮಶಿವಯೋಗ ಮಂದಿರ ಸಚ್ಚಿದಾನಂದಮಯ ವಿಜಿತರಾಗ ಲಿಂಗಾಂಗ ಸಮರಸ ಮಹಾವಿದ್ಯಾ ವಿಶಾರದ ವಿಶಾಲ ಭಾವ ಭೋಗ ಮೋಕ್ಷ ಪ್ರದಾಯಕ ನಿರಾಭಾರಿ ನಿಗಮಾಗಮ ಭೇದ್ಯ ಹೃದಯ ಚರಿತ್ರ ಕಾರುಣ್ಯ ಸಾಗರಂ ನಿರಂಜನ ಪ್ರಭುಲಿಂಗ ನಿಮ್ಮ ಪದ ಪದ್ಮ ಕಾನತನಪ್ಪೆನೋ ಪದ ಪದ್ಮ ಕಾನತನಪ್ಪೆನೋ ಪದ ಪದ್ಮ ಕಾನತನಪ್ಪೆನೋ.
ನಿರಂಜನ ಪ್ರಭುಲಿಂಗ ನಿನ್ನ ಪದ ಪದ್ಮ ಕಾನತನಪ್ಪೆನೋ, ಪದ ಪದ್ಮ ಕಾನತನಪ್ಪೆನೋ, ನತನಪ್ಪೆನೋ.
ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು. ಎಲ್ಲರೂ ಎಲ್ಲರೂ ಹಾಡ್ಬೇಕಮ್ಮ, ಎಲ್ಲರೂ ಹಾಡ್ಬೇಕು, ಕೇಳ್ಬೇಕು ನನಗದು, ನನಗೆ ಕೇಳ್ಬೇಕು.
ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು.
ಇನ್ನೊಮ್ಮೆ.
ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು.
ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು.
ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು.
ಎಲ್ಲರೂ ಎಲ್ಲರೂ. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು.
ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು.
ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು.
ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು.
ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು.
ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಪಾದೋದಕ ಪ್ರಸಾದ ಕೊಂಬುವಲ್ಲಿ ಬಸವಣ್ಣನ ನೆನೆಯುವುದು.
ಪಾದೋದಕ ಪ್ರಸಾದ ಕೊಂಬುವಲ್ಲಿ ಬಸವಣ್ಣನ ನೆನೆಯುವುದು. ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲವೆಂದು. ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲವೆಂದು. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು.
ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲವೆಂದು.
ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲವೆಂದು.
ಬಸವಣ್ಣನ ನೆನೆದಲ್ಲದೆ
ಎನಗೆ ಮುಕ್ತಿ ಇಲ್ಲವೆಂದು. ಬಸವಣ್ಣ ಬಸವಣ್ಣ ಎನ್ನುತ್ತಿದ್ದನಯ್ಯ ಕಾಣ ಕಲಿ ದೇವರ ದೇವ. ಬಸವಣ್ಣ ಬಸವಣ್ಣ ಎನ್ನುತ್ತಿದ್ದನಯ್ಯ ಕಾಣ ಕಲಿ ದೇವರ ದೇವ. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಬಸವಣ್ಣನ ನೆನೆಯುವುದು. ಬಸವಣ್ಣನ ನೆನೆಯುವುದು.